ಏನ್ಮಾ ಮಂಜವ್ವ, ಸಂಜೆನಾ ಬಾ ಅಂದಿದ್ದಿ, ಬಂದಿನಿ, ಬಡ್ಡಿ ರೊಕ್ಕ ಕೊಡ್.
ಸರ, ನಾ ನಿಮಗಂತನ ರೊಕ್ಕ ಎತ್ತಿಟ್ಟಿದ್ದೀನ್ರಿ ಬಡ್ಡಿ ಕಟ್ಬೇಕಂತೇಳಿ.
ಹಾ,
ಆ ಬೇಬರ್ಸ್ ನನ್ ಗಂಡ ಬಂದು ತಗೊಂಡ್ ಹೋಗ್ಬಿಟ್ಟೈತಿ.
ಇದ ನಾಟಕ ನೀ ಮಾಡ. ನಾನ್ ನಿಂಗೆ ಹೇಳಿನಿಲ್ಲ ಮುಂಜಾನೆ, ಆ ಕುಡುಕ ಗಂಡನ್ ಬಿಡು, ನನ್ ಜೋಡಿ ಬಾ ಅಂತ. ಆದ್ರೂ ಕೇಳಂಗಿಲ್ಲ ನೀ. ಬರೇ ಅವ್ನ ನೆಪ ಹೇಳ್ಕೊಂಡ್ ಹೇಳ್ಕೊಂಡ್ ನಂಗೆ ಬಡ್ಡಿ ರೊಕ್ಕ ಕೊಟ್ಟಿಲ್ಲ ಅಂದ್ರ ಇಲ್ಲ ಯಾರು ಕೊಡ್ತಾರ ರೊಕ್ಕ? ಅಲ್ಲಿ ಕೊಡ್ಬೇಕೋ ಬೇಡ ನೀ?
ನಾ ಕೊಡ್ತೀನ್ರಿ, ನಾಳೆ ಒಂದಿನ ಟೈಮ್ ಕೊಟ್ಬಿಡ್ರಿ ನಂಗ. ಮುಂಜಾ
ನಂಗೆ ಹಂಗೆಲ್ಲ ಟೈಮ್ ಕೊಡಕ್ಕಾಗಲ್ಲ. ಇವತ್ತು ಮುಂಜಾನೆ ಬಂದಾಗ ಏನಂದಿದ್ದಿ, ಈಗ ಸಂಜೆನಾಗ ಕೊಡ್ತೀನಿ ಅಂದಿ. ಸಂಜೆನಾ ಬಂದ್ರ ನಾಳೆ ಬಾತಿ, ನಾಳೆ ಬಂದ್ರ ನಾಡ್ದು ಬಾತಿ. ನೀ ಕೊಡು ಒಂದ್ ಎರಡ್ನೂರ ಇನ್ನೂರು ರೂಪಾಯಿ ಬಡ್ಡಿಗೆ ನಾ ಬರೇ ಇಲ್ಲಿ ಅಡ್ಡಾಡ್ಕೋತೀನಿ, ನಮ್ಗೆ ಬೇರೆ ಕೆಲ್ಸ ಇಲ್ಲ.
ನಾಳೆ ಖಂಡಿತ ಕೊಡ್ತೀನ್ರಿ ಸರ, ನಾಳೆ ಒಟ್ಟ ಮಿಸ್ ಮಾಡಂಗಿಲ್ರಿ.
ನಾಳೆ ಒಂದು ದಿನ ಟೈಮ್ ಕೊಡ್ತೇನೆ, ಅಷ್ಟ್ರೊಳಗ ನೀ ನನಗ್ ಕರೆಕ್ಟ್ ಬಡ್ಡಿ ಕೊಡ್ಬೇಕು.
ಹಾ, ನಾ
ಇಲ್ಲ ಅಂದ್ರ ನೀ ಇಲ್ಲಿ ಇರಂಗಿಲ್ಲ, ನಮ್ಮ ಮನ್ಯಾಗ ಇರ್ಬೇಕು. ಅರ್ಥ ಆಯ್ತಿಲ್ಲ ಮಂಜವ್ವ? ಇವತ್ತ ನಿಂಗೆ ಫೈನಲ್ ಡೇ, ನೀ ಇವತ್ತು ನಮ್ಮ ಮನೆಗೆ ಬರಬೇಕು. ಯಾಕಂದ್ರೆ ನಿಂಗೆ ಬಡ್ಡಿ ರೊಕ್ಕ ಕೊಡಾಕ ಆಗಂಗಿಲ್ಲ. ಆ ನಿನ್ ಕುಡುಕ ಗಂಡ ದಿನಾ ಬರ್ತಾನ, ನಿನ್ ಗಲ್ಲಾದನ್ ರೊಕ್ಕ ಎತ್ಕೊಂಡು ಹೋಗಿ ಕುಡಿದು ಬಿಡ್ತಾನ. ನೀ ಬಡ್ಡಿ ಕೊಡಾಕ ಆಗಂಗಿಲ್ಲ. ಇವತ್ತ ನೀ ಈ ಮನೆಗೆ ಬರಬೇಕು. ಆದ್ರೆ ಎಷ್ಟು ಕಾಡ್ಸಾಗತ್ತಿ, ಲಘು ಬರ್ಬೇಕಿಲ್ಲ. ನೀ ಒಪ್ಪಕ್ಕೆ ಒಪ್ಕೊಂಡೆ ಅಂದ್ರೆ ಸಾಕ, ನಿನ್ನ ಕಾರ್ನ್ಯಾಗ ಮೆರವಣಿಗೆ ಮಾಡಿ ಕರ್ಕೊಂಡ್ ಬರ್ತಾನೆ. ಆದ್ರೂ ಕೇಳಂಗಿಲ್ಲಲ್ಲ ನೀ, ಬರೇ ಗಂಡ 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 ಅಂತ ಸಾಯ್ತಿ. ಇಲ್ಲ ಇಲ್ಲ, ಇವತ್ತ ಆ ಮಂಜಿನ ಬಿಡಂಗಿಲ್ಲ, ನಾ ಕರ್ಕೊಂಡು ಬರಬೇಕು. ಅದೇನ ಆಗ್ಲಿ, ಇವತ್ತ ಒಂದು ಸಿಟ್ಟಿಗೆ ಬಂದು ಬೈದ ಬಿಡ್ತಾನೆ ಬೇಕಾದ್ರ. ಆಮೇಲೆ ಮಾತ್ರ ಅಂಶದ ಇದ್ದೇ ಇರ್ತೈತೆ ಮನೆಗೆ ಕರ್ಕೊಂಡು ಬಂದ್ಮೇಲೆ. ನೋಡು, ಈ ಅರಮನಿ ಅಂತ ಮನ್ಯಾಗ ಆರಾಮಾಗಿರ ಬಾರ ಅಂದ್ರ ಬರೇ ಹಠ ಮಾಡ್ತಿ. ನಿಂಗ್ ಹಠ ಅಂದ್ರ ನಮಗೂ ಹಠನ. ನಾ ಏನ್ ಬಿಡ್ತೇನೆ ಅಂತ ತಿಳ್ಕೊಂಡೇನೆ? ನೀ ಸಿಗು ತಕ ನಾ ಬಿಡಂಗೇ ಇಲ್ಲ, ಬೆನ್ನ ಹತ್ತ ನಂಗ. ಇಲ್ಲ, ಆಕಿ ಇವತ್ತು ಬರಬೇಕು, ನಮ್ಮ ಮನೆಗೆ ಬರಬೇಕು, ನಮ್ಮ ಜೋಡಿ ಇರಬೇಕು. ಇಲ್ಲ ಅಂದ್ರೆ ಎಷ್ಟು ದಿನ ಆತವ ನಾವು, ನಾನು ಬಡ್ಡಿ ಬಿಡುದು ಅಕ್ಕಿನೂ ಬಿಡುದು, ಹಿಂಗೆ ಓಡಾಡ್ಕೊತಿದ್ರ ಆಗಲ್ಲ ಅದ. ನಾ ಅಕ್ಕಿನ ಬಿಡಂಗಿಲ್ಲ, ಇವತ್ತು ಕರ್ಕೊಂಡು ಬರವ. ಕೆಲವ್ರ ಹಣೆ ಬರನ ಹಂಗಿರ್ತೈತಿ, ಬಟ್ ನಿನ್ನ ಹಣೆ ಬರ ನಾ ಚೇಂಜ್ ಮಾಡ್ತಾರೆ ಬಾ. ಇವತ್ತು ಫೈನಲ್ ಡೇ, ಬಿಡಂಗಿಲ್ಲ.
ಮಂಜವ್ವ ರೆಡಿ ಇರ, ನಾ ಈಗ ಬರ್ತೇನೆ, ಬಡ್ಡಿ ಕೇಳಾಕ ಬರ್ತೇನೆ. ನಿಂಗೆ ಬಡ್ಡಿ ಕೊಡಾಕ ರೊಕ್ಕಿಲ್ಲ ಅದ್ರಲ್ಲಿ ಅಸಲು ಎಲ್ಲಿ ಕೊಡ್ತಿ? ನೀ ಇಲ್ಲಿ ಬಂದ್ಬಿಡಿ, ಎಲ್ಲ ತೀರಿಸ್ಬಿಡ್ತಾನೆ. ಮಂಜಿ ನೀ ಯಾಗ ನಮ್ಮ ಮನೆಗೆ ಬರಾಕ್ ರೆಡಿ ಸಂಜೆ.
ಏ ರಮ್ಯಾ ದೋಸ್ತ, ಒಳಗದೆ ಅಲ್ಲೇ ನಾವು
ಹ್ಞೂ ಸರ್. ಏ ಅಲ್ಲೇ ಕೂತಿದ್ದೆ ನಾನು.
ನೈಂಟಿ ಹೇಳಿ ನಡಿ.
ಏನು ಏನು ರೊಕ್ಕಿಲ್ಲ ಏನು ಇದ್ದಿದ್ದು ನೆಂಟು ಅದ ಹೊಡೆದಿದ್ದೆ. ಇಲ್ಲ ನಾ ಕಾಳು ಬೇಡ ಅದ ಏನ ನಿಂಗೆ ಸೋ
ನೈಂಟಿಲೇ ಲೇ, ಮೊನ್ನೆ ನನ್ನ ಕಡೆ ರೊಕ್ಕಿದ್ದು ಹೊಡ್ಸಿದ್ನಿಲ್ಲ ನಾನು. ಇವತ್ತು ನೈಂಟಿ ಹೇಳಬಾಲಿ.
ಮಾಸಿ ಅಣ್ಣ ಏನ ಮಾಸಿ ಮಾಸಿ ಇಲ್ಲ ನಂಗೇನ ಇದ್ದಿದ್ದಿಲ್ಲ ನನ್ನ ಬಗ್ಗೆ ಚೆಕ್ ಮಾಡು, ಒಂದು ರೂಪಾಯಿ ಇಲ್ಲ ಅಣ್ಣ.
ನೈಂಟಿ ಪಾ, ನಾ ಏನು ಕ್ವಾರ್ಟರ್ ಹೇಳತ್ತಿಲ್ಲ.
ಅಣ್ಣ ನಾನು ಸೂ ಬಗ್ಗೆ ಚೆಕ್ ಮಾಕು ಏನ ಚೆಕ್ ಮಾಕು ನೋಡ, ಒಂದು ರೂಪಾಯಿ ಇಲ್ಲ ಏನ ಹೇಳಿ ತಿಳ್ಕೊರು ಮರಿ ಏನು ಮರಿ ಏ ಏನ.
ಮಕ್ಕಳ ನಮ್ಮಂತಲ್ಲಿದ್ದಾಗ ಬರ್ತೀರಿ. ನಮಸ್ಕಾರ ಮಾಸ್ತರ.
ನಮಸ್ಕಾರ. ಏನು ಸರ್? ಹಾಂ, ಅಲ್ಲೋ, ರೊಕ್ಕಿಲ್ಲ ಅಂದ್ರು ಕಿಶದಾಗ ಹತ್ತು ರೂಪಾಯಿ ಇಲ್ಲ ಅಂದ್ರು ಮನುಷ್ಯಾಗ ಕಿಮ್ಮತ್ ಇರ್ತೈತಿ. ಕುಡಿತಾನ ಅಂದ್ರೆ ಮನುಷ್ಯಾಗ ಕೋಟಿ ರೂಪಾಯಿ ಇದ್ರ ಕಿಮ್ಮತ್ ಇರಂಗಿಲ್ಲ. ಈಗ ತಿಳ್ತೇನೆ, ಇಷ್ಟು ಮಂದಿ ಅಡ್ಡಾಡಿದ್ರಪ್ಪ, ಒಬ್ಬರ ಕುಡಿಸಿದ್ರ ನೀನು ನಾನು ನೋಡ್ಕೋತಾನ ಅದೀನಿ. ಎದಕ್ ಬೇಕಾಗಿತ್ತು ಈ ಬಾಳೆ? ನೋಡು, ಪಾಪಕ್ಕೆ ನಿನ್ನ ಹೆಂಡತಿ ಹಗಲು ರಾತ್ರಿ ದುಡಿತಾಳ ನೋಡು ಬಸವ. ಕುಡಿಯೋದ್ರಿಂದ ರೊಕ್ಕನ ಹಾಳು, ನಿನ್ನ ಆರೋಗ್ಯನ ಹಾಳು, ಜೊತೆಗೆ ಮಾನ ಮರ್ಯಾದೆನೂ ಹಾಳು. ಇದು ಬೇಕಾಗಿತ್ತ ನಿನಗೆ? ನೋಡು, ಮನುಷ್ಯ ಕೈಲಿಂದನೂ ಹಾಳು, ಬಾಯಿಂದನೂ ಹಾಳು. ಇದರಿಂದ ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಯಾಕಂದ್ರೆ ಆಯುಷ್ಯ ಸಣ್ಣದೈತಿ, ಭವಿಷ್ಯ ದೊಡ್ಡದೈತಿ. ವಿಚಾರ ಮಾಡೋಟು ನೋಡು. ಮನುಷ್ಯ ಮೈ ಮುರಿದು ದುಡ್ಡು ತಿನ್ಬೇಕು, ಬೇಡ ತಿನ್ನಬಾರ್ದು. ಹೋಗ ಪಾಪ, ಅದು ನಿನ್ನ ಹೆಂಡತಿ ಒಂದ ಅಂಗಡ್ಯಾಗ ದುಡ್ದು ದುಡ್ದು ಸಾಯ್ತೈತಿ. ಆಕಿಗೆ ಒಟ್ಟು ಹೆಲ್ಪ್ ಮಾಡಿದ್ರೆ ನಿನ್ನ ಜೀವನ ಉದ್ಧಾರ ಆಕತಿ.
ಮಾಸ್ತರ, ಬುದ್ಧಗ ಬೋಧಿ ವೃಕ್ಷದ ತಳಗ ಜ್ಞಾನೋದಯ ಆದಂಗ ನನಗ ಈ ಕಾವೇರಿ ಬಾರ್ ತಳಗ ಜ್ಞಾನೋದಯ ಆತ್ರಿ.
ಹ್ಮ್
ನೀವ್ ಹೇಳ್ದಂಗ ಜೀವನ ಮಾಡ್ಕೊಂಡ್ ಹೊಕ್ಕೇನ್ರಿ ಮಾಸ್ತರ.
ಹ್ಮ್
ನೀವು ಸಾಲಾಗ ಮಾಡಿದ ಪಾಠ ನನ್ನ ತಲ್ಯಾಗ ಹೋಗಿದ್ದಿಲ್ರಿ. ಇವತ್ತು ನೀವೇನ್ ಹೇಳಿದ್ರಲ್ರಿ ಈ ಪಾಠ ನನ್ನ ತಲ್ಯಾಗ ಅಲ್ರಿ, ನನ್ನ ಎದ್ಯಾಗ ಹೋತು. ಇನ್ ಮ್ಯಾಲ ನೀವ್ ಹೇಳ್ದಂಗ ಕೇಳ್ಕೊಂಡಿರ್ತೇನ್ರಿ.
ಭಾಳ ಚಲೋ ಆತ. ಏನ್ ಮಾಡ್ತೀಯ ನೋಡ್, ಎಲ್ಲಾ ನಿನಗ ಕೂಡೈತಿ.
ಲೇ ಬಸ್ಸು, ಒಂದು ಎಗ್ ರೈಸ್ ಕೊಡು.
ಹಾ ಅಣ್ಣಾರ ಕೊಟ್ಟೆ.
ಆ ನನಗ್ ಗೊತ್ತ, ನೀ ಇಲ್ಲಿ ತನಕ ಬಂದಕಿ ನಮ್ಮ ಮನಿ ತನಕನೂ ಬರ್ಬೋದು. ನಿನಗ ಬಡ್ಡಿ ರೊಕ್ಕ ಹೊನ್ಸಾಕ್ ಆಗಲ್ಲ ಅನ್ನೋದು ನನಗ್ ಚಲೋ ಗೊತ್ತ. ಅದಕ್ಕೆ ನಾ ಹೇಳಿದ್ ನಿನಗೆ, ನೀ ನಮ್ಮ ಮನಿಗ್ ಬಂದ್ಬಿಡು, ನಾನ್ ನಿನ್ನ ರಾಣಿ ರಾಣಿಗತೆ ನೋಡ್ಕೋತನಂತ.
ನಾ ಬರಂಗಿಲ್ರಿ, ನಾ ಬರಂಗಿಲ್ಲ,
ಆ ಮತ್ತ
ಬ್ಯಾರದ್ ಕಳಿಸ್ತೀನಿ.
ಯಾರೇ ಹುಡುಗಿನ ಕಳಿಸ್ತಿ? ಸಣ್ಣಕ್ಕಿದಾಳಲ್ಲ, ಚಂದದಳಿಲ್ಲೋ, ನಿನ್ಗತೆ ಇರ್ಬೇಕ, ಚಂದದಳಿಲ್ಲೋ.
ನಿಮ್ ಮೊಬೈಲ್ ಕಳ್ಸಿನಿ, ತಗದ್ ನೋಡ್ರಿ.
ಫೋಟೋ ಕಳಿಸಿ. ಮಲ್ಲ ಕಡೆ ಸ್ಪೀಡ್ ಅದಿಲ್ಲ ನೀ, ಯಾವುದು ಬಂದೇ ಇಲ್ಲ ಫೋಟೋ.
ಅದೇನ ಗೂಗಲ್ ಪೇ ಫೋನ್ ಪೇ ಅಂತಾರಲ್ಲ, ಅದನ್ನ ತಗದ್ ನೋಡ್ರಿ.
ಇದೇನ ಅಸಲ ಕಳಿಸ್ಬಿಟ್ಟಿ?
ಅಸಲ್ ಅಷ್ಟ ಅಲ್ರಿ, ಬಡ್ಡಿ ಸಮೇತ ಚುಕ್ತಾ ಮಾಡಿ ನಿಮ್ದು. ಇನ್ನೊಂದ್ಸತಿ ಅಸಲ ಸಾಲ ಬಡ್ಡಿ ಅಂತೇಳಿ ನಮ್ ಅಂಗಡಿ ಕಡೆ ಬರಕ್ ಹೋಗ್ಬೇಡ್ರಿ. ಮಾಡಾಕ್ ಬೇರೆ ಕೆಲ್ಸ ಇರ್ತಾವ್, ನೋಡ್ಕೊ ಹೋರಿ ಸಾಕ್.
ಸಾಲನ ತೀರ್ಸ್ಬಿಟ್ಲಲ್ಲ ಪೈಕಿ. ಈಕಿನ ಹೊಡ್ಕೊಂಡು ಅನ್ಕೊಂಡ್ರೆ ಈಗ ನನ್ನ ಹೊಡೆದು ಕಳ್ಸಿದ್ಲಲ್ಲ. ಇನ್ ಯಾವಾಕಿನ ಹಿಡಿಬೇಕು? ಅಲ್ಲ, ಹೆಂಗೋ ದಿನ ಅವಾಗ ಅವಾಗ ಬಂದು ಈಕಿನ ನೋಡ್ತಿದ್ನಿ, ಇನ್ ಯಾವಾಕಿಗೆ ಸಾಲ ಕೊಟ್ಟು ಹಿಡಿಬೇಕಪ್ಪ ಇದು?
ಸರ್ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ, ಆರಾಮದೀರಾ?
ಆರಾಮದೀನ್ರಿ.
ಹಾ,
ನಿಮ್ಮಿಂದ ನನಗ ಬಾಳ ಅಂದ್ರ ಬಾಳ ಉಪಕಾರ ಆಗೈತ್ ನೋಡ್ರಿ.
ಏನ್ ದೊಡ್ಡ ಉಪಕಾರ ಅಲ್ಲ, ಈ ಬಿಸ್ನೆಸ್ ಎಲ್ಲ ಚಂದ ನಡೆದಿಲ್ವಾ ಈಗ?
ಎಲ್ಲಾ ಚಲೋ ನಡ್ದೈತ್ರಿ. ನೀವೇನ್ ನನಗ್ ರೊಕ್ಕ ಕೊಟ್ರಲ್ಲ, ಆ ರೊಕ್ಕದಿಂದ ಬಡ್ಡಿ ಸಾಲ ಎಲ್ಲಾ ಮುಟ್ಟಿಸಿ ಟೆನ್ಷನ್ ಫ್ರೀ ಆಗೇನ್ ನೋಡ್ರಿ ಸರ್.
ಹ್ಮ್, ಬಾ ಚಲೋ ಆತ್, ಬಾ ಚಲೋ ಆತ್, ಒಳ್ಳೇದಾತ. ಆ, ಅಂದಂಗ ನಿನ್ ಗಂಡ ಕುಡಿಯೋದ್ ಬಿಟ್ಟು ನಾನು ಇಲ್ಲಿಗ?
ಬಿಟ್ಟಾನ್ರಿ, ನನ್ ಕೂಟ್ ಕೆಲ್ಸಾನು ಮಾಡಾಕತ್ತಾನ ಇತ್ತಿತ್ಲಾಗ.
ಹಾ, ಒಳ್ಳೆ ಸುದ್ದಿ ಕೊಟ್ಟಲ್ವಾ? ಹಾ,
ಎಲ್ಲಾ ನಿಮ್ ದಯಾರಿ.
ನಮಸ್ಕಾರ ಮಾಸ್ತರ್.
ಯೋ ನಮಸ್ಕಾರಪ್ಪ, ನಮಸ್ಕಾರ, ಆರಾಮದೀಯಾ?
ಆರಾಮದ ನೋಡ್ರಿ, ಆರಾಮ.
ಹಾ, ನೋಡಪ್ಪ, ಹಿಂಗ್ ಗಂಡ ಹೆಂಡತಿ ಇಬ್ರು ಚಂದಾಗಿ ಮಾಡ್ಕೊಂಡು ಹೋದ್ರೆ ನಿಮ್ಗ ಚಲೋ ಅಲ್ಲ, ಹೌದಲ್ವಾ?
ಆಯ್ತು ಮಾಸ್ತರ್,
ಹೌದ್ರಿ.
ಚಂದಾಗಿ ಮಾಡ್ಕೊಂಡು ಹೋಗ್ರಿ, ದುಡೀರಿ, ಏನಪ್ಪಾ ನಾಲ್ಕ್ ಮಂದಿಗೆ ಆದರ್ಶ ಆಗಿರ್ಬೇಕು, ಹೌದಾ?
ನಿಮ್ಮ ಉಪಕಾರ ನಾವು ಈ ಜನ್ಮದಾಗ ಮರಂಗಿಲ್ರಿ.
ಏ ಅದೇನೇ ನಾ ಅನ್ಕೋಬೇಡ, ಉಪಕಾರ ಅಂತ ಅನ್ಕೋಬೇಡ. ನೋಡ್ರಿ, ನಿಧಾನಕ್ಕೆ ಇದು ಮಾಡ್ಕೊಂಡು ನಿಮಗ್ ಸಾಧ್ಯದಾಗ ಕೊಟ್ಟು ಮುಟ್ಟಿಸ್ತೀರ. ಆ
ಆಯ್ತು, ನಾನು ನನ್ನ ಹೆಂಡತಿ ದುಡಿದು ನಿಮ್ಮ ರೊಕ್ಕ ಮುಟ್ಟಿಸ್ತೀನಿ.
ಆಯ್ತಾಯ್ತು, ಹಂಗಮ್ಮ ಅವಸರ ಮಾಡ್ಬೇಡ್ರಿ, ನಿಧಾನಕ್ಕೆ ಕೊಡ್ರಿ, ಆಯ್ತಾ?
ಹ್ಮ್, ಆಯ್ತು.
ಆತ್.
ಬರ್ಲಮ್ಮ?